Assalamu alaikum, namaskar. How are you all? I hope you're all doing good. Welcome back to my channel Khushbu Infotech. ಕೇಂದ್ರ ಸರ್ಕಾರದಿಂದ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರು ಸಣ್ಣ ಪುಟ್ಟ ಕೆಲಸ ಕಾರ್ಯ ಮಾಡುವವರಿಗೆ, ಕಾರ್ಮಿಕರಿಗೆ ಒಂದು ಮಹತ್ವಾಕಾಂಕ್ಷಿ ಸಕ್ಸಸ್ಫುಲ್ ಸ್ಕೀಮ್ ಜಾರಿಗೆ ತಂದಿದ್ದಾರೆ. ಅದರ ಹೆಸರೇ ಪಿ ಎಂ ವಿಶ್ವಕರ್ಮ ಸ್ಕೀಮ್. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ತೀರಾ ನೋಡಿ. ನೀವು ನನ್ನ ಚಾನೆಲ್ಗೆ ಹೊಸಬ್ರಿದ್ದರೆ ಈಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಧಾನಮಂತ್ರಿ ವಿಶ್ವಕರ್ಮ ಕೌಶಲ್ ಸಮ್ಮಾನ್ ಯೋಜನಾ. ಈ ಯೋಜನೆಯಡಿ ಕೇಂದ್ರ ಸರ್ಕಾರದಿಂದ ಹದಿಮೂರು ಸಾವಿರ ಕೋಟಿ ಇಯರ್ಲಿ ಬಡ್ಜೆಟ್ ಇಯರ್ಲಿ ಬಜೆಟಿಂದ ಹದಿಮೂರು ಸಾವಿರ ಥರ್ಟೀನ್ ಥೌಸಂಡ್ ಕ್ರೋರ್ ಇದಕ್ಕೆ two thousand twenty two to twenty three ಬಜೆಟಿಂದ ಮೀಸಲಾತಿ ಮಾಡಿದ್ದಾರೆ ಫ್ರೆಂಡ್ಸ್. ಯೋಜನೆ ಅಡಿ ನಿಮಗೆ ವೃತ್ತಿಪರ ತರಬೇತಿ ಕೊಡ್ತಾರೆ ಕೇಂದ್ರ ಸರ್ಕಾರದ ಪಿ ಎಂ ವಿಶ್ವಕರ್ಮ ಯೋಜನೆ. ಈ ಯೋಜನೆ ಸ್ಟಾರ್ಟ್ ಆಗಿರೋ ಡೇಟ್ ಯಾವುದಂದರೆ seventeen September two thousand twenty three. Vishwakarma ದಿನಾಚರಣೆ, ವಿಶ್ವಕರ್ಮ ಜಯಂತಿ ಅಂತ ಆಚರಿಸ್ತಿರಲ್ಲ, ಆ ದಿವಸ ಇದು ಇನಾಗ್ರೇಷನ್ ಆಗಿದೆ ಫ್ರೆಂಡ್ಸ್. ಈ P M Vishwakarma official website ಬಂದು H T T P P M Vishwakarma dot G O V dot in ಅಂತ. ಈ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಲಾಸ್ಟ್ ಡೇಟ್ ಬಂದು ಇದು ಐದು ವರ್ಷದ ಸ್ಕೀಮ್ ಇರುತ್ತೆ. ಅಂದರೆ ಐದು ವರ್ಷದ ಒಳಗಡೆ ಯಾವಾಗಾದರೂ ನೀವು ಈ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕ್ಕೊಬೋದು. ಇದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಸ್ಟಾರ್ಟ್ ಆಯಿತು, ಟೂ ತೌಸಂಡ್ ಟ್ವೆಂಟಿ ಏಯ್ಟ್ವರೆಗೂ ಇದ್ರದ್ದು ಟೈಮ್ ಇರುತ್ತೆ. ಸ್ಕೀಮ್ ಅಡಿಯಲ್ಲಿ ನಿಮಗೆ ಗೌರ್ಮೆಂಟ್ನಿಂದ ಒಂದು ಸರ್ಟಿಫಿಕೇಟ್ ಬರುತ್ತೆ. ನೀವು ಈ ಸ್ಕೀಮಿಂದ ನೀವು ಇನ್ನಷ್ಟು ಸೂಕ್ಷ್ಮವಾಗಿ ಕೆಲಸ ಕಲ್ತಿದ್ದೀರಾ ಎಂದು ಗೌರ್ಮೆಂಟ್ ಸರ್ಟಿಫೈಡ್ ಸರ್ಟಿಫಿಕೇಟ್ ಸಿಗುತ್ತೆ. ಬೇಸಿಕ್ ಸ್ಕಿಲ್ ಟ್ರೈನಿಂಗ್ ಇರುತ್ತೆ five to seven days. Every day ನಿಮಗೆ ಐನೂರು ರೂಪಾಯಿ ಬಂದು ಡಿ ಬಿ ಟಿ ಮುಖಾಂತರ ನಿಮ್ಮ ಅಕೌಂಟ್ ಸೇರ್ತಾ ಇರುತ್ತೆ. ಎಷ್ಟು ದಿವಸ ಟ್ರೈನಿಂಗ್ ಇರುತ್ತೋ ಅಷ್ಟು ದಿವಸ. ಬೇಸಿಕ್ ಸ್ಕಿಲ್ ಟ್ರೈನಿಂಗ್ ನಂತರ ಅಡ್ವಾನ್ಸ್ ಸ್ಕಿಲ್ ಟ್ರೈನಿಂಗ್ ಅಂತ ಫಿಫ್ಟೀನ್ ಡೇಸ್ ಟ್ರೈನಿಂಗ್ ಕೊಡ್ತಾರೆ ಫ್ರೆಂಡ್ಸ್. ಇದು ಆದಮೇಲೆ fifteen thousand rupees fifteen thousand worth ಆಗೋ ಟೂಲ್ ಕಿಟ್ ನಿಮಗೆ ಸೇರುತ್ತೆ. ನಿಮಗೆ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳೋ ಐಡಿಯಾ ಇದ್ದರೆ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಫಸ್ಟ್ ಅವರು ಒನ್ ಲ್ಯಾಕ್ ರುಪೀಸ್ ನಿಮಗೆ ಲೋನ್ ಹಾಗೆ ಕೊಡ್ತಾರೆ ವಿತ್ ಫೈವ್ ಪರ್ಸೆಂಟ್ ಇಂಟ್ರೆಸ್ಟ್. ನೀವು ಯಾವುದಾದರೂ ಬ್ಯಾಂಕ್ಗೆ ಹೋಗಿ ಅವರು eleven to fourteen percent interest ತೊಗೊತಾರೆ. But P M Vishwakarma ಯೋಜನೆಯಡಿ ನಿಮಗೆ ಫೈವ್ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಫಸ್ಟ್ ಒನ್ ಲ್ಯಾಕ್ ಕೊಡ್ತಾರೆ. ನೀವು one lakh rupees eighteen eighteen months ಒಳಗಡೆ ನೀವು ಕಂಪ್ಲೀಟಾಗಿ ಅವ್ರಿಗೆ ರೀಪೇ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಅವರು ಟೂ ಲ್ಯಾಕ್ ರುಪೀಸ್ ಲೋನ್ ಮತ್ತೆ ಕೊಡ್ತಾರೆ. One lakh plus two lakh come total three lakh rupees ಗೌರ್ಮೆಂಟ್ ಕಡೆಯಿಂದ ನಿಮಗೆ ಫೈವ್ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಲೋನ್ ಸಿಗುತ್ತೆ ಫ್ರೆಂಡ್ಸ್. ಯಾರ್ಯಾರು ಈ ಯೋಜನೆಯಡಿ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹರು ಅಂದರೆ ಈ ಹದಿನೆಂಟು ಕೆಲಸ ಕಾರ್ಯಗಳು ಮಾಡುವವರು ಮಾತ್ರ. ಯಾವುದ್ಯಾವುದಂದರೆ ದೋಣಿ ತಯಾರಿಕರು, ಕವಚಧಾರಿಗಳು, ಕಮ್ಮಾರರು, ಸುತ್ತಿಗೆ ಮತ್ತು ಟೂಲ್ ಕಿಟ್ ತಯಾರಿಕರು, ಬೀಗ ತಯಾರು ಮಾಡುವವರು, ಅಕ್ಕಿ ಸಾರಿ ಸಾರಿಗಳು, ಕುಂಬಾರರು, ಶಿಲ್ಪಿಗಳು, ಕಲ್ಲು ಒಡೆಯುವವರು, ಚಪ್ಪಲಿ ತಯಾರು ಮಾಡುವವರು, ಮೇಸ್ತ್ರಿಗಳು, ಬುಟ್ಟಿ ಹಾಗೂ ಚಾಪೆ ತಯಾರು ಮಾಡುವವರು, ಗೊಂಬೆ ಆಟ ಸಾಮಾನು ತಯಾರಕರು, ಹಾರ ತಯಾರಿಕರು, ಮೀನುಗಾರಿಕೆ ಬಲೆ ತಯಾರಿಕರು, ಕ್ಷರಿ ಬಾರ್ಬರ್ ಅಥವಾ ನಾಯಿ ಹಾಗೂ ಟೈಲರ್ಗಳು. ಹದಿನೆಂಟು ವರ್ಗದ ಕೆಲಸ ಕಾರ್ಯಗಳು, ಚಿಕ್ಕ ಪುಟ್ಟ ಕೆಲಸ ಕಾರ್ಯಗಳು ಮಾಡುವವರಿಗೆ ಮಾತ್ರ ಅರ್ಹತೆ ಇದೆ ಫ್ರೆಂಡ್ಸ್ ಪಿ ಎಂ ವಿಶ್ವಕರ್ಮ ಸ್ಕೀಮಿಂದ ಬೆನಿಫಿಟ್ಸ್ ತಗೊಳಕ್ಕೆ. ಸ್ಟೆಪ್ ಒನ್ನಲ್ಲಿ ಅವರು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ, ಅವರ ಡೀಟೇಲ್ಸ್, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಅಪ್ಲಿಕೇಶನ್ ಹಾಕ್ಕೊಬೇಕಾಗುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಗ್ರಾಮ ಪಂಚಾಯತ್, ರೆಸ್ಪೆಕ್ಟಿವ್ ಗ್ರಾಮ ಪಂಚಾಯತಿಂದ ಅಪ್ರೂವಲ್ ಆಗುತ್ತೆ. ನೆಕ್ಸ್ಟ್ ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವಲ್ ಆಗಿ ಅವ್ರಿಗೆ ಒಂದು I D card ಬರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ P M Vishwakarma form fill ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡೋದು C S C I D ಇದ್ದರೆ ಮಾತ್ರ ಆಗುತ್ತೆ ಫ್ರೆಂಡ್ಸ್. ಇಲ್ದಿದ್ರೆ ನಿಮ್ಮ ನಿಯರೆಸ್ಟ್ ಸಿ ಎಸ್ ಸಿ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ಫಸ್ಟ್ ನೀವು ಸಿ ಎಸ್ ಸಿ ಅದಕ್ಕೆ ಕ್ಲಿಕ್ ಮಾಡಿಕೊಂಡು ರಿಜಿಸ್ಟರ್ now ಅಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಗೌರ್ಮೆಂಟ್ ಅಫಿಷಿಯಲ್ ಇದ್ದಾರಾ, ಇದಕ್ಕೆ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದಕ್ಕೆ ನೆಕ್ಸ್ಟ್ ನೋ ಅಂತ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಆಪ್ಷನ್ಗೆ ಕ್ಲಿಕ್ ಮಾಡಿ. ಲೋನ್ ಫೆಸಿಲಿಟಿ ಕೊಡಲ್ಲ ಫ್ರೆಂಡ್ಸ್, ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಅದಕ್ಕೆ ಎರಡು ನೋ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕಂಟಿನ್ಯೂ ಕೊಟ್ಮೇಲೆ ನೆಕ್ಸ್ಟ್ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಬೆನಿಫಿಷರಿ ಯಾರಿರ್ತಾರೋ ಅವರು Aadhaar card linked mobile number ಹಾಕಬೇಕು. ಪ್ಲಸ್ ಆಧಾರ್ ನಂಬರ್ ಹಾಕಿ, ಕ್ಯಾಪ್ಚಾ ಕೋಡ್ ಹೇಗಿದೆ ಆ್ಯಸ್ it is ಹಾಕಿ ಮತ್ತು ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ಗೆ ಒಂದು six digits O T P ಹೋಗಿರುತ್ತೆ ಫ್ರೆಂಡ್ಸ್. ಆ digit six digit O T ಪಿನ ಇಲ್ಲಿ ಕರೆಕ್ಟಾಗಿ ಹಾಕಿ. ನೆಕ್ಸ್ಟ್ ಬಯೋಮೆಟ್ರಿಕ್, ಇಲ್ಲಿ ಬಯೋಮೆಟ್ರಿಕ್ ವೆರಿಫಿಕೇಷನ್ ಕೇಳುತ್ತೆ. ನಿಮ್ಮ ಹತ್ರ ಬಯೋಮೆಟ್ರಿಕ್ ಡಿವೈಸ್ ಇದ್ದರೆ okay, otherwise C S C centre will be the option. Verify ಮಾಡಬೇಕಾಗುತ್ತೆ ಬಯೋಮೆಟ್ರಿಕ್. ಇಲ್ಲಿ ನಿಮ್ಮ ಥಂಬ್ ಅಥವಾ ಯಾವುದಾದ್ರೂ ಒಂದು ಫಿಂಗರ್ನ ವೆರಿಫೈ ಮಾಡಬೇಕಾಗುತ್ತೆ ಬಯೋಮೆಟ್ರಿಕಲ್ಲಿ ಕೊಟ್ಟು.
ನೆಕ್ಸ್ಟ್ ಇದು ವೆರಿಫೈ ಆದಮೇಲೆ ನೆಕ್ಸ್ಟ್ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಕೇಳ್ತಿದೆ. ಫುಲ್ ನೇಮ್ ಮತ್ತು ಡೇಟ್ ಆಫ್ ಬರ್ತ್, ನಿಮ್ಮ marital status, married or unmarried, single, ನಿಮ್ಮ ಜೆಂಡರ್ ಮೇಲ್ ಅಥವಾ ಫೀಮೇಲ್ ಅಂತ ನೀವು, ಮತ್ತು ಕ್ಯಾಟಗರಿ ಇದು ಕ್ಯಾಸ್ಟ್ ಅಂತ ಕೇಳ್ತಿದೆ, S C, S T, general, O B C. ಮತ್ತು ಇದು ಹ್ಯಾಂಡಿಕ್ಯಾಪ್ಟ್ ಏನಾದರೂ ಅಂತನ ಕೇಳ್ತಿದೆ, ಇದಕ್ಕೆ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. Are you doing a business in the same store? ಯಾರ ಹತ್ರ ಆದರೂ ನೀವು ಬಿಸ್ನೆಸ್, ಯಾರಾದರೂ ಕೆಳಗಡೆ ಯಾರ್ದಾದರೂ ಕೆಳಗಡೆ ನೀವು ಬಿಸ್ನೆಸ್ ಮಾಡ್ತಿದ್ದೀರಾ ಅಂತ ಎಸ್ ಅಂತ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಬ್ಲೂ ಕಲರಲ್ಲಿ ಇದೆಯಲ್ವಾ, ಅದಕ್ಕೆ ಎಸ್ ಅಂತ ಕೊಡಬೇಕು. ಯಾರಾದರೂ ಅಂಡರ್ ನೀವು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳ್ತಿರೋದು ಇದು. ನೆಕ್ಸ್ಟ್ ಮೊಬೈಲ್ ನಂಬರ್ ಕರೆಕ್ಟಾಗಿ ಬರ್ಕೊಳ್ಳಿ, ಬರೀರಿ. Aadhaar number, next PAN card number, ಇದು ಆಪ್ಷನಲ್ ಇರುತ್ತೆ, ಬೇಕಂದರೆ ಬರಿಬೋದು, ಇಲ್ಲದಿದ್ದರೆ ಎಂಪ್ಟಿ ಬಿಡ್ಬೋದು. ನೆಕ್ಸ್ಟ್ ಬಂದು ಫ್ಯಾಮಿಲಿ ಡೀಟೇಲ್ಸ್, ಇದರಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. Twelve digits ration card number ಇರುತ್ತಲ್ವ, ಅದು ಕರೆಕ್ಟಾಗಿ ಹಾಕಿ. ನೆಕ್ಸ್ಟ್ ನಿಮ್ಮ ಫ್ಯಾಮಿಲಿ ಮೆಂಬರ್ ಡೀಟೇಲ್ಸಲ್ಲಿ ನೀವು ಕ್ರಾಸ್ ಚೆಕ್ ಮಾಡಿ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ಕರೆಕ್ಟಾಗಿದೆಯಾ, ಅವ್ರದ್ದು ರಿಲೇಷನ್ಶಿಪ್ ಕರೆಕ್ಟಾಗಿದೆ, ನಿಮ್ಮ ಜೊತೆ ಅವ್ರ ರಿಲೇಷನ್ಶಿಪ್ ಅಂತ ಇಲ್ಲಿ ಕರೆಕ್ಟಾಗಿ ಇರಬೇಕು. ಇಲ್ದಿದ್ರೆ ನೀವು ಇದು ವೆ ಇದು ಮಾಡ್ಕೊಬೋದು, ಕರೆಕ್ಟಾಗಿ ಹಾಕ್ಕೊಬೋದು, ಡಿಲೀಟ್ ಮಾಡಿ ಮತ್ತು ಹಾಕ್ಬೋದು. ಇಲ್ಲಿ ಕರೆಂಟ್ ಅಡ್ರೆಸ್ಸು ಮತ್ತು ಕೊಟ್ಟಿರೋ ಅಡ್ರೆಸ್ ಸೇಮ್ ಇದೆಯಾ ಅಂತ, ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ ಸೇಮ್ ಇದೆಯಾ, ಸೇಮ್ ಇದ್ದರೆ ಸೇಮ್ ಆ್ಯಸ್ ಆಧಾರ್ ಅಡ್ರೆಸ್ ಅಂತ ಹಾಕಬೇಕು, ಇಲ್ದಿದ್ರೆ ಅದರ್ಸ್ ಅಂತ ಹಾಕಬೇಕಾಗುತ್ತೆ. Do you come under which gram panchayat, yes ಅಂತ ಕೊಡಿ. ನೆಕ್ಸ್ಟು ನೀವು ಗ್ರಾಮ ಪಂಚಾಯತ್ ಒಳಗಡೆ ಬರ್ತೀರಾ ಅಂತ, ನೀವು ಹಳ್ಳಿಯಲ್ಲಿದ್ದರೆ ಎಸ್ ಅಂತ ಕೊಡಿ ಅಥವಾ ನೋ ಅಂತ ಕೊಡಿ. ನೆಕ್ಸ್ಟ್ ಬಂದು ಯಾವ ಗ್ರಾಮ ಪಂಚಾಯತ್ ಅಂತ, ನಿಮ್ಮ ಗ್ರಾಮ ಪಂಚಾಯತ್ ಹೆಸರು ಅಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. Next professional or trade details, ಯಾವ ಯಾವ ಪ್ರೊಫೆಷ್ನಲಲ್ಲಿ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕಂತ ಇದ್ದೀರಾ. ನಾನು ಟೈಲರ್ ಅಂತ ಹಾಕ್ತಿದ್ದೀನಿ. ಇಲ್ಲಿ ಹದಿನೆಂಟು ಥರದ ಪ್ರೊಫೆಷನ್ಸ್ ಇದೆ ಫ್ರೆಂಡ್ಸ್. ನೀವು ಯಾವ ಪ್ರೊಫೆಷನಲ್ಲಿ ಹಾಕ್ತಿರೋ, ಯಾವ ಪ್ರೊಫೆಷನ್ ನಿಮಗೆ ಸೂಟ್ ಆಗುತ್ತೋ, ನಿಮ್ಗೆ ಗೊತ್ತಿರುತ್ತೋ ಅದು ಹಾಕಿ ನೀವು. ಎಲ್ಲ ಏಯ್ಟೀನ್ಗೂ ಮಹತ್ವ ಕೊಟ್ಟಿದ್ದಾರೆ ಇಲ್ಲಿ. ಮತ್ತು ಸಬ್ ಕ್ಯಾಟಗರಿ ಅಂತ ಇದೆಯಲ್ವಾ, ಅದು ಏನೂ ಬೇಕಾಗಿಲ್ಲ, ಅದೇನು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ Content: I hereby declare that my profession or trade is my family profession acquire that ಗುರು ಶಿಷ್ಯ ಟ್ರೆಡಿಷನಲ್ಲಿ ನಾನು ಕಲ್ತಿದ್ದೀನಿ ಈ ಬಿಸ್ನೆಸ್ನ ಅಂತ ಇದು ಕೇಳ್ತಿರೋದು. ಅದು ಕನ್ಸೆಂಟ್ ನೀವು ಸೈನ್ ಮಾಡಬೇಕಾಗುತ್ತೆ. ರೈಟ್ ಮಾರ್ಕ್ ಹಾಕ್ಕೊಳ್ಳಿ, ಅದಕ್ಕೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಿಸ್ನೆಸ್ ಅಡ್ರೆಸ್ ಮತ್ತು ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ ಸೇಮಾ? ನೀವು ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ ಹತ್ರನೇ ಬಿಸ್ನೆಸ್ ಮಾಡೋಕ್ಕೆ ಬಯಸ್ತೀರಾ ಅಂತ ಕೇಳ್ತಿದೆ ಇದು. ಎಸ್ ಅಂದರೆ ಎಸ್ ಕೊಡಿ, ಸೇಮ್ ಅಂತ ಕೊಡಿ, ಇಲ್ದಿದ್ರೆ ಅದರ್ಸ್ ಅಂತ ಕೊಡಿ. ಮೋಸ್ಟ್ ಆಫ್ the time ಇದು ಅದರ್ಸ್ ಅಂತಲೇ ಇರುತ್ತೆ, ಯಾಕಂದರೆ ಯಾ ಅದರ್ಸ್ ಅಂತ ಕೊಟ್ಟು ನಿಮ್ಮ ಈ ಅಡ್ರೆಸ್ ಕೊಟ್ಬಿಡಿ ಅಲ್ಲಿ ಎಲ್ಲಿ ನೀವು ಬಿಸ್ನೆಸ್ ಮಾಡೋಕ್ಕೆ ಬಯಸ್ತೀರಾ ಅದು. ನೆಕ್ಸ್ಟ್ ಬ್ಯಾಂಕಿಂಗ್ ಡೀಟೇಲ್ಸ್ ಕೇಳ್ತಿದೆ friends. Name of the bank ಮತ್ತು I F S C code, name of branch, next account number hockey. Next ನೀವು ಟ್ರೈನಿಂಗ್ ಆದಮೇಲೆ ಲೋನ್ ಬಯಸ್ತೀರಾ ಅಂತ, ಮೇ ಬಿ ಲೇಟರ್, ನೀವು ಇನ್ ಫ್ಯೂಚರಲ್ಲಿ ಈ ಲೋನ್ ಬಯಸಿದ್ರೆ ಮೇ ಬಿ ಲೇಟರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ಹಾಗೆ ಬಿಡಿ, it's up to you. Maybe later ಅಂತ ಕ್ಲಿಕ್ ಮಾಡಿಕೊಂಡ್ರೆ ಏನು ತೋರಿಸುತ್ತೆ ಅಂತ ನಾನು ತೋರಿಸ್ತೀನಿ. First may be later click ಮಾಡಿಕೊಂಡ್ರೆ one lakh in the first transaction, ಫಸ್ಟಲ್ಲಿ one lac rupees ಬರುತ್ತೆ friends with five percent interest. And next two lakh rupees, one lakh rupees ನೀವು ರೀಪೇ ಮಾಡಿದರೆ ಏಯ್ಟೀನ್ ಮಂತ್ಸಲ್ಲಿ ನೆಕ್ಸ್ಟ್ ನಿಮಗೆ ಟೂ ಲ್ಯಾಕ್ ರುಪೀಸ್ ಬರುತ್ತೆ ಸೆಕೆಂಡ್ ಟ್ರಾನ್ಸಾಕ್ಷನ್ ಆಗಿ ಫೈವ್ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ. ಅದಕ್ಕೆ ನೀವು ಥರ್ಟಿ ಡೇಸ್ ಇರುತ್ತೆ ಟೈಮ್ ನಿಮಗೆ ರೀಪೇಮೆಂಟ್ ಮಾಡೋಕ್ಕೆ. ನೆಕ್ಸ್ಟ್ ಎಷ್ಟು ಅಮೌಂಟ್ ನಿಮಗೆ ಫಸ್ಟ್ ಟ್ರಾನ್ಸಾಕ್ಷನಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಅಮೌಂಟ್ ಅಂದರೆ ಒನ್ ಲ್ಯಾಕ್ವರೆಗೂ ಬರುತ್ತೆ, ಅದಕ್ಕೆ ಒನ್ ಲ್ಯಾಕ್ ಅಂತ ಹಾಕ್ಬಿಡಿ. Select the preferred bank to take loan, same bank as written above, same ಅಂತ ಹಾಕಿ. ನೆಕ್ಸ್ಟ್ ಲೋನ್ ಪರ್ಪಸ್, ಯಾವುದಕ್ಕೋಸ್ಕರ ನೀವು ಲೋನ್ ತೊಗೊಳಕ್ಕೆ ಬಯಸ್ತಿದ್ದೀರಾ, ಎಕ್ವಿಪ್ಮೆಂಟ್ಸ್ ತೊಗೊಳಕ್ಕೋ ಇಲ್ದಿದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೋ, ಹಾಗೆ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಬ್ಯಾಂಕಿಂದ, ಯಾವ ಇನ್ಸ್ಟಿಟ್ಯೂಷನಿಂದ ನೀವು ಲೋನ್ ಬಯಸ್ತೀರಾ, ಎಷ್ಟು ಅಮೌಂಟ್ ಬಯಸ್ತೀರಾ, next monthly E M I ಎಷ್ಟು ಕಟ್ಟೋಕ್ಕಾಗುತ್ತೆ ಅಂತ ಟೋಟಲ್ ಅದು ಕ್ಯಾಲ್ಕುಲೇಟ್ ಆಕ್ ಆಗುತ್ತೆ. ಟೋಟಲ್ ಅದೇ ಅದಾಗದೇ ಕ್ಯಾಲ್ಕುಲೇಟ್ ಆಗುತ್ತೆ.
ನೆಕ್ಸ್ಟ್ ನಿಮಗೆ ಡಿಜಿಟಲ್ ಇನ್ ಇನ್ಸೆಂಟಿವ್ ಅಂತ ಬರುತ್ತೆ ಫ್ರೆಂಡ್ಸ್. ನೀವು U P I I D ನಿಮ್ಮದು ಯಾವುದಾದ್ರೂ ಜಿ ಪೇ ಅಥವಾ ಫೋನ್ಪೇ ಇದ್ದರೆ ಅದರ U P I I D ಇಲ್ಲಿ ಹಾಕಿದ್ರೆ ನಿಮಗೆ ಒಂದು ಗೌರ್ಮೆಂಟಿಂದ ಕ್ಯೂ ಆರ್ ಕೋಡ್ ಬರುತ್ತೆ ಮತ್ತು ಇನ್ಸೆಂಟಿವ್ ಬರುತ್ತೆ. ಅದ್ರ ಬಗ್ಗೆ ಇದು ಕೇಳ್ತಿರೋದು. ವಿತ್ ನೋಡಿ ಇಲ್ಲಿ ಕೇಳ್ತಿದೆ, ಇಲ್ಲಿ ಹೇಳ್ತಿದ್ದಾರೆ ನೋಡಿ, skill training, basic five days skill training ಇರುತ್ತೆ ಮತ್ತು advance fifteen days skill training ಇರುತ್ತೆ. ಈ ಟೈಮಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಸ್ಟೈಫಂಡ್ ಬರುತ್ತೆ ನಿಮಗೆ. ಮತ್ತು tool kit fifteen thousand worth tool kit ಸಿಗುತ್ತೆ ನಿಮಗೆ. ಒಂದು ವೇಳೆ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಮಾರ್ಕೆಟಿಂಗ್ ಸಪೋರ್ಟ್ ಕೊಡ್ತಾರೆ ಫ್ರೆಂಡ್ಸ್ ಇವರು. ನಿಮಗೆ ರಾ ಮೆಟೀರಿಯಲ್ ಕೊಡ್ತಾರೆ ಮತ್ತು ಬಿಸ್ನೆಸ್ ಕಲಿಸಿರ್ತಾರಲ್ವ, ಆ ರಾ ಮೆಟೀರಿಯಲ್ ನೀವು ಫಾರ್ ಎಕ್ಸಾಂಪಲ್ ನೀವು ಟೈಲರಿಂಗ್ ಕಲ್ತಿದ್ರೆ ಅವರು ನಿಮಗೆ ರಾ ಮೆಟೀರಿಯಲ್ ಆಗಿ ಕ್ಲಾತ್ ಮತ್ತು ಸೂಜಿ, ದಾರ, ಮಿಷಿನ್ ಎಲ್ಲ ಕೊಟ್ಟಿರ್ತಾರಲ್ವ, ಅದು ಇಂಥ ಬಟ್ಟೆ ಹಿಂಗೆ ಹೊಲಿಬೇಕು ಅಂತ ಕಲಿಸಿರ್ತಾರೆ, ಅದು ಅವರೇ ವಾಪಸ್ ತೊಗೊತಾರೆ ವಿತ್ ಪ್ರಾಫಿಟ್. ಮಾರ್ಕೆಟಿಂಗ್ ಸಪೋರ್ಟ್ ಅಂದರೆ ಹೀಗೆ ಅವರು ಮಾರ್ಕೆಟಿಂಗ್ ಸಪೋರ್ಟ್ ನಿಮ್ಗೆ ಕೊಡ್ತಾರೆ ಫ್ರೆಂಡ್ಸ್. ಫೈನಲಿ ಒನ್ಸ್ ಚೆಕ್ ಮಾಡ್ಕೊಳ್ಳಿ ಎಲ್ಲ ಕರೆಕ್ಟಾಗಿದೆಯೋ ಇಲ್ಲೋ. ಫೈನಲಿ ಡೌನ್ಲೋಡ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ ಅಂತ. I hope this video was very informative. For more videos like this, like, share and subscribe to my channel. अपने माँ बाप का ख्याल रखो फ्रेंड्स. अल्लाह हाफिज़.